ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಯಾವ ಒಂದು ವಿಡಿಯೋ ಮಾಡ್ತಿದ್ವಿ ಅಂತಂದರೆ ಮೊಟ್ಟೆ ಪಲ್ಯ. ಅಂದರೆ ಮೊಟ್ಟೆ ಪಲ್ಯ ಅಂದರೆ ಹೇಗೆ ಮಾಡುವುದು ನೀವು ನೋಡ್ತಾ ಇರ್ಬೋದು. ಮೊಟ್ಟೆ ಪಲ್ಯಗೆ ನಾವು ಎರಡು ಮೊಟ್ಟೆ ತೊಗೊಂಡಿದ್ವಿ, ಅದಾದಮೇಲೆ ಎರಡು ಟೊಮೊಟೊ, ಅದಾದಮೇಲೆ ಎರಡು ಈರುಳ್ಳಿ ತಗೊಂಡಿದ್ವಿ. ಅಂದರೆ ಮೊಟ್ಟೆ ಪಲ್ಯಗೆ ಏನೆಲ್ಲ ಬೇಕಾಗುತ್ತೆ ನೀವು ಮುಂದೆ ನೋಡ್ಬೋದು. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿದಾರೋ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ಗೆ ಕೂಡ ಪ್ರೆಸ್ ಮಾಡಿ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು parimala cooking channel ಅಂತಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಎಣ್ಣೆ ಇದೆ, ಆಮೇಲೆ ಕೊತ್ತಂಬರಿ ಇದೆ, ಎಲ್ಲ ಇದೆ. ಸ್ನೇಹಿತರೆ, ಇವಾಗ ನಾವು ಕಟ್ ಮಾಡ್ತಾಯಿದ್ವಿ, ನೋಡ್ತಾ ಇರ್ಬೋದು ನೀವು ಕೂಡ. ಇದಕ್ಕೆ ಎರಡು ಈರುಳ್ಳಿ ಕೂಡ ಬೇಕಾಗುತ್ತೆ. ಸೊ ಹಂಗಾಗಿ ನಾವು ಇವಾಗ ಎರಡು ಈರುಳ್ಳಿಗಳು ಕೂಡ ಕಟ್ ಮಾಡ್ತಾಯಿದ್ವಿ. ನಿಮಗೆ ಕಾಣಿಸ್ತಾ ಇರ್ಬೋದು ಹೇಗೆಲ್ಲ ಕಟ್ ಮಾಡಬೇಕು. ಹಂಗೆ ಮುಂದೆ ನೋಡಿ ಸ್ನೇಹಿತರೆ, ಮುಂದೆ ನೋಡ್ತಾ ನೋಡ್ತಾ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಮಾಡಬೇಕು ಅಥವಾ ಯಾವ ಥರ ಮಾಡಬಾರ್ದು. ಅಂದರೆ ಒಂದು ಟೊಮೊಟೊ ಪಲ್ಯಗೆ ಏನೆಲ್ಲ ಬೇಕಾಗುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಕಾಣಿಸ್ತಿರ್ಬೋದು, ಇವಾಗ ನಮ್ಮ ವೈಫ್ ಅಂದರೆ ಹೆಸರು ಪರಿಮಳ ಅಂತ, ಇವರು ಎರಡು ಈರುಳ್ಳಿಗಳು ಕೂಡ ಕಟ್ ಮಾಡ್ತವ್ರೆ. ಕಟ್ ಮಾಡಿದ ಮೇಲೆ ಮುಂದೆ ಏನಾಗುತ್ತೆ ಅಂತ ನೀವು ವಿಡಿಯೋದಲ್ಲಿ ನೋಡ್ಬೋದು. ಸ್ನೇಹಿತರೆ, ಇವಾಗ ಬೆಕ್ಕು ಕಾಣಿಸ್ತಾ ಇರ್ಬೋದು, ಇದು ನಮ್ಮ ಮನೆಯಲ್ಲಿರುವಂಥ ಬೆಕ್ಕುಗಳು. ಸೊ ಹಂಗಾಗಿ ಅವು ಪ್ರತಿಯೊಂದು ನಾವು ವಿಡಿಯೋ ಮಾಡುವಾಗ ಕಾಲು ಕಾಲಲ್ಲಾಗಿರ್ಬೋದು ಅಥವಾ ನಮ್ಮ ಹಿಂದ್ಗಡೆ ಆಗಿರ್ಬೋದು ಬರ್ತಾ ಇರ್ತವೆ. ಸೊ ನಾನು ಹೇಳೋದಂತಂದರೆ ಅದು ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಯಾಕಂದರೆ ಬೆಕ್ಕುಗಳನ್ನ ತುಂಬ ಪ್ರೀತಿಸ್ತೇವೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ನೋಡ್ತಿರ್ಬೋದು, ಈರುಳ್ಳಿ ಈರುಳ್ಳಿ ಎಲ್ಲ ಕಟ್ಟಾಗಿದೆ, ಕಟ್ ಮಾಡಿದವ್ರೆ, ಸಾರಿ ಕಟ್ ಮಾಡಿದವ್ರೆ. ಇವಾಗ ಅದ್ರ ಒಂದು ಪ್ಲೇ ಒಂದಂದರೆ ಒಂದು ಪ್ಲೇಟಲ್ಲಿ ಹಾಕ್ತವ್ರೆ. ಇವಾಗ ಇದು ಕಟ್ ಮಾಡಿದ್ಮೇಲೆ ಇವಾಗ ಮತ್ತೆ ನೆಕ್ಸ್ಟು ಟೊಮೊಟೊ ಕಟ್ ಮಾಡ್ತವ್ರೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಟೊಮೊಟೊ ಯಾವ ಥರ ಕಟ್ ಮಾಡ್ತಾರಂತ. ಇದೇನು ದೊಡ್ಡ ವಿಷಯ ಅಲ್ಲ ಬಿಡಿ, ಕ ಟೊಮೊಟೊ ಯಾರು ಬೇಕಾದ್ರೂ ಕಟ್ ಮಾಡ್ಬೋದು. ಸೊ ನಾವು ವಿಡಿಯೋದಲ್ಲಿ ಏನು ಹೇಳ್ಬೇಕಲ್ವ ಅದನ್ನು ನಾನು ನಿಮಗೆ ಹೇಳ್ತಾ ಇರೋದು. ಇವಾಗ ಎರಡು ಟೊಮೊಟೊ ಕಟ್ ಮಾಡ್ತಾರೆ ಇವಾಗ. ಅದಾದಮೇಲೆ ಮುಂದೆ ಏನಾಗುತ್ತಂತಂದರೆ, ನೋಡ್ಬೋದು ಯಾವ ಥರ ಕಟ್ ಮಾಡಿದ್ದಾರೆ ಟೊಮೊಟೊ ಅಂತ. ಒಂದು ಟೊಮೊಟೊ ಸಾರಿ ಎರಡು ಟೊಮೊಟೊ ಕಟ್ ಮಾಡವ್ರೆ. ಫುಲ್ ಕ ಅಂದರೆ ಟೊಮೊಟೊ ಕಟ್ ಮಾಡೋದು ಆಗಿತ್ತು ಅಂತ ಅನಿಸುತ್ತೆ. ಇವಾಗ ಈ ಟೊಮೊಟೊನ ಒಂದು ಪ್ಲೇಟಲ್ಲಿ ಹಾಕ್ತವ್ರೆ, ನೋಡ್ತಾ ಇರ್ಬೋದು ನೀವು ಕೂಡ. ಇವಾಗ ಈ ಟೊಮೊಟೊ ಒಂದು ಪ್ಲೇಟಲ್ಲಿ ಆದಮೇಲೆ ಇಲ್ಲಿ ಕಾಣಿಸ್ತದಲ್ಲ ಐಟಮು ಎಲ್ಲನೂ ಕೂಡ ರೆಡಿಯಾಗಿದೆ. ಟೊಮೊಟೊ ಕೂಡ ಕಟ್ ಮಾಡವ್ರೆ, ಆಮೇಲೆ ಈರುಳ್ಳಿ ಕೂಡ ಕಟ್ ಮಾಡವ್ರೆ. ಇವಾಗ ಗ್ಯಾಸ್ ಚ ಅಂದರೆ ಆನ್ ಮಾಡ್ತವ್ರೆ. ಸೊ ನಾವು ಹೊರಗಡೆ ವೀಡಿಯೋ ಮಾಡ್ತಿದ್ವಿ, ಹಂಗಾಗಿ ನಿಮಗೆ ಆನ್ ಆದ ಗೊತ್ತಾಗೋದಿಲ್ಲ. ಇವಾಗ ಒಲೆ ಮೇಲೆ ಕಡಾಯಿ ಕೂಡ ಇಟ್ಟಿದ್ದಾರೆ. ಇವಾಗ ನೋಡ್ಬೋದು, ಅಂದರೆ ಇವಾಗ ಎಣ್ಣೆ ಹಾಕ್ತಾರೆ. ಎಣ್ಣೆ ಅಂತಂದರೆ ಎರಡು ಮೊಟ್ಟೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀವು ಎಣ್ಣೆ ಹಾಕ್ಕೋಬೋದು. ನಾವು ನಿಮಗೆ ಕಾಣಿಸ್ತಿರೋದು ವಿಡಿಯೋದಲ್ಲಿ ನಾವು ಒಂದು ಎರಡರಿಂದ ಮೂರು ಸ್ಪೂನ್ ಕೂಡ ಎಣ್ಣೆ ಹಾಕಿದ್ದೀವಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಗರಂ ಆಗಬೇಕು, ಅಂದರೆ ಒಂದು ಸ್ವಲ್ಪ ಬಿಸಿ ಆಗಬೇಕು. ಸಾರಿ, ನಾನು ಯಾಕಂತಂದರೆ ನಾನು ಮುಂಬೈದಲ್ಲಿದ್ದೆ, ಸೊ ಆ ಕಾರಣಕ್ಕೋಸ್ಕರ ಸ್ವಲ್ಪ ಆ ಭಾಷೆ ಬರ್ತಾಯಿದೆ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಈರುಳ್ಳಿ ಹಾಕ್ತವ್ರೆ, ನೋಡ್ತಾ ಇರ್ಬೋದು ಈರುಳ್ಳಿ ಹಾಕ್ತವ್ರೆ, ಸೌಂಡ್ ಬರ್ತಾಯಿದೆ. ನಿಮ್ಗೆ ಹೊಗೆ ಹೊಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಅಂದರೆ ಈರುಳ್ಳಿ ಹಾಕಿ ಅಂದರೆ ಎಣ್ಣೆ ಕಾಯ್ದಿದೆ, ಸೊ ಹಂಗಾಗಿ ಈರುಳ್ಳಿ ಹಾಕ್ತವ್ರೆ. ಇದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ಅದನ್ನು ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಸೌಟಿಂದ ಒಂದು ಸ್ವಲ್ಪ ಅಂದರೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಆ ನಂತರ ಏನು ಮಾಡ್ಬೇಕಂತಂದರೆ, ನೀವು ಒಂದು ನಿಮಿಷ ಇವಾಗ ಮಿಕ್ಸ್ ಮಾಡ್ತವ್ರೆ, ನೋಡೋಣ ಮಿಕ್ಸ್ ಆದಮೇಲೆ ಅವ್ರು ಏನು ಮಾಡ್ಬೋದು ಅಂತ. ಇವಾಗ ನೀವು ಕಾಣಿಸ್ತಾ ಇರ್ಬೋದು, ಒಂದು ಸ್ವಲ್ಪ ಅಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗಿದೆ. ಸೊ ಹಾಗೆ ಇವಾಗ ಏನು ಹಾಕ್ತಾರಂತಂದರೆ, ಒಂದು ನಿಮಿಷ ನೋಡ ತೋರಿಸ್ತೀರಿ ನಿಮಗೆ. ಏನು ಹಾಕ್ಬೋದು ಅಂದರೆ ನನ್ನ ಪ್ರಕಾರ ಇವಾಗ ಟೊಮೊಟೊ ಹಾಕ್ಬೋದು ಅಂತ ಅನಿಸುತ್ತೆ. ಅಂದರೆ ಎಣ್ಣೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು, ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಅಡುಗೆ ಚೆನ್ನಾಗಾಗುತ್ತೆ. ಇವಾಗ ಟೊಮೊಟೊ ತೋರಿಸ್ತವ್ರೆ, ಇವಾಗ ಟೊಮೊಟೊ ಹಾಕ್ತಾರಂತ ಅನ್ನಿಸ್ತಾ ಇದೆ. ಇವಾಗ ಟೊಮೊಟೊ ಹಾಕ್ತವ್ರೆ. ಇವಾಗ ಟೊಮೊಟೊ ಹಾಕಿದ ಮೇಲೆ ಅದನ್ನು ಒಂದು ಸ್ವಲ್ಪ ಅಂದರೆ ಫ್ರೈ ಮಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ಸಾರಿ, ಈ ಥರ ಮಿಕ್ಸ್ ಮಾಡಬೇಕು. ಯಾಕಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದರೆ ಅಡುಗೆ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಟೊಮೊಟೊ ಆಮೇಲೆ ಈರುಳ್ಳಿ ಇವೆರಡನ್ನು ಕೂಡ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ತವ್ರೆ. ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಬೇಕು, ಯಾಕಂದರೆ ಈ ಮಿಕ್ಸ್ ಮಾಡಿದ್ರೆ ಅಡುಗೆ ಚೆನ್ನಾಗಾಗುತ್ತೆ. ಆಮೇಲೆ ಆಮೇಲೆ ನೋಡ್ಬೋದು ಆಮೇಲೆ ಏನು ಮಾಡ್ತಾರಂತ ತೋರಿಸ್ತೀವಿ ರೀ.
ಸ್ನೇಹಿತರೆ, ಹಾಗೆ ನಾನು ಹೇಳೋದಂತಂದ್ರೆ ನಮ್ಮದು ಇದೊಂದು ಇದು ಒಂದು ಹೊಸ ಪ್ರಯತ್ನ. ಈ ಒಂದು ಹೊಸ ಪ್ರಯತ್ನದಲ್ಲಿ ನಾವು ಆಡುವಂಥ ಮಾತು ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಮಾತು ಮಿಸ್ಟೇಕ್ ಆಗ್ಬೋದು, ಸಾರಿ ಮಿಸ್ ಆಗ್ಬೋದು. ದಯವಿಟ್ಟು ನಿಮ್ಮ ಲಕ್ಷ್ಯ ಮೇರಲಿ ಯಾರೆಲ್ಲ ನಮ್ಮ ಒಂದು ವಿಡಿಯೋ ನೋಡ್ತಿದ್ರ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವಾಗ ನೋಡ್ಬೋದು, ಅಂದರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ, ಅಂದರೆ ಫ್ರೈ ಕೂಡ ಆಗಿದೆ. ಇವಾಗ ಆ ನಂತರ ಏನಾಗ್ತಾರಂದರೆ ಇವಾಗ ಕಾಣಿಸ್ತಿರ್ಬೋದು, ಇವಾಗ ಒಂದು ಸ್ವಲ್ಪ ಅರಿಶಿಣ ಹಾಕ್ತವ್ರೆ. ನೀವು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ಅರಿಶಿಣ ಕೂಡ ಹಾಕ್ಬೋದು. ಇವಾಗ ಮಿಕ್ಸ್ ಮಾಡ್ತಾರೆ. ಮತ್ತು ಅರಿಶಿಣ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಬೇಕು. ಯಾಕಂದರೆ ಮಿಕ್ಸ್ ಮಾಡಿದ್ರೆ ಅರಿಶಿಣ ಒಂದು ಸ್ವಲ್ಪ ಅದರಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಕಲರ್ ಬರುತ್ತೆ, ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಅವರು ಮಿಕ್ಸ್ ಮಾಡ್ತವ್ರೆ. ಇವಾಗ ಮಿಕ್ಸ್ ಮಾಡ್ತವ್ರೆ. ಮಿಕ್ಸ್ ಆದಮೇಲೆ ನೀವು ನೋಡ್ಬೋದು ನೆಕ್ಸ್ಟು ಒಂದು ಸ್ವಲ್ಪ ಅದಕ್ಕೆ ಅಂದರೆ ಮುಚ್ಚಳ ಅಂದರೆ ಅದಕ್ಕೆ ಒಂದು ಪ್ಲೇಟನ್ನು ಕೂಡ ಮುಚ್ಚಬೇಕಾಗುತ್ತೆ. ಇವಾಗ ಮುಚ್ತವ್ರೆ. ಮುಚ್ಚಿದ ಒಂದು ಸೆಕೆಂಡ್ ಇಲ್ಲ ಸಾರಿ ಒಂದು ಒಂದು ನಿಮಿಷ ಆದಮೇಲೆ ತೆಗಿಬೇಕು. ತೆಗೆದ್ಮೇಲೆ ಈ ಥರ ಎಲ್ಲ ಫ್ರೈ ಆಗಿರುತ್ತೆ. ಅಲ್ಲಿ ಏನು ಅವರು ನಮ್ಮ ವೈಫ್ ಹಿಂದ್ಗಡೆ ಬರ್ತಾವ್ರಲ್ಲ, ಅವರು ನಮ್ಮ ತಾಯಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹೆಸರು ತಿಮ್ಮವ್ವ ಅಂತ ನಮ್ಮ ತಾಯಿ ಹೆಸರು. ನಿಮ್ಗೆ ಅನಿಸ್ಬೋದು ತಿಮ್ಮವ್ವ ಅಂತದ್ದು ಇದೇನು ಓಲ್ಡ್ ಹೆಸರು ಇದೆ ಅಂತ ಅನಿಸ್ಬೋದು. ಸ್ನೇಹಿತರೆ, ಇವಾಗ ನೋಡ್ಬೋದು ಖಾರ ಹಾಕ್ತವ್ರೆ. ಇವಾಗ ಖಾರ ಅಂದರೆ ನಿಮ್ಗೆ ಎಷ್ಟು ಖಾರ ಊಟ ಮಾಡೋಕ್ಕೆ ನಿಮ್ಗೆ ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಾವಿವಾಗ ಎರಡರಿಂದ ಮೂರು ಸ್ಪೂನ್ ಕೂಡ ಹಾಕಿದ್ವಿ. ಹಾಕಿದ ತಕ್ಷಣ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕದು. ಮಿಕ್ಸ್ ಮಾಡಿದ್ರೆ ಅಡುಗೆ ಚೆನ್ನಾಗಿ ಬರುತ್ತೆ. ಇವಾಗ ಯಾಕಂದರೆ ಈರುಳ್ಳಿ ಹಾಗೆ ಅರಿಶಿಣ ಹಾಗೆ ಟೊಮೊಟೊ ಮಿಕ್ಸ್ ಆಗಿದೆ. ಇವಾಗ ಉಪ್ಪು ಹಾಕ್ತವ್ರೆ, ನಿಮಗೆ ಕಾಣಿಸ್ತಿರ್ಬೋದು. ಉಪ್ಪು ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಅಂದರೆ ಯಾಕಂದರೆ ಉಪ್ಪು ಜಾಸ್ತಿ ಹಾಕಿದರೂ ಕೂಡ ತೆಗಿಯೋಕ್ಕಾಗಲ್ಲ, ಕಮ್ಮಿ ಹಾಕಿದರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಕೆ ನಮಗೆ ಒಂದು ಅವಕಾಶ ಕೊಡುತ್ತೆ. ಸೊ ಹಂಗಾಗಿ ನಾವು ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಸೊ ಅದಕ್ಕೋಸ್ಕರ ನಾನು ಹೇಳೋದೇನಂತಂದರೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇವಾಗ ಕೊತ್ತಂಬರಿ ಹಾಕ್ತವ್ರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಕೊತ್ತಂಬರಿ ಹಾಕಿದ ಮೇಲೆ ಅದನ್ನು ಕೂಡ ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ಕೊತ್ತಂಬರಿ ಎಲ್ಲಾದರೂ ಕೂಡ ಎಲ್ಲದರಲ್ಲೂ ಕೂಡ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದರೆ ಒಂದು ಸ್ವಲ್ಪ ಊಟ ಮಾಡೋಕ್ಕೆ ಟೇಸ್ಟಾಗಿರುತ್ತೆ. ಯಾಕಂದರೆ ಪ್ರತಿಯೊಂದು ಚಿಕನ್ ಆಗಿರ್ಬೋದು ಅಥವಾ ಮಟನ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಯಾವುದೇ ಒಂದು ಪಲ್ಯ ಮಾಡಿದರೂ ಕೂಡ ಕೊತ್ತಂಬರಿ ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ನಾವು ಕೊತ್ತಂಬರಿ ಕೂಡ ಯೂಸ್ ಮಾಡ್ತಾಯಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಯಾಕಂದರೆ ಸ್ವಲ್ಪ ನೀರು ಹಾಕಬೇಕು. ನೀವು ನೋಡ್ತಿರ್ಬೋದು, ಅಂದರೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ನೀರು ಅಷ್ಟು ಮಾತ್ರ ಹಾಕಬೇಕು. ಅಂದರೆ ಜಾಸ್ತಿನೇ ಹಾಕ್ಬಾರ್ದು ಅಥವಾ ಕಮ್ಮಿನೇ ಹಾಕ್ಬಾರ್ದು. ನನ್ನ ಪ್ರಕಾರ ಒಂದು ಎರಡರ ಸ್ಪೂನಿಂದ ಒಂದು ನಾಲ್ಕು ಸ್ಪೂನ್ ಹಾಕಿದರೆ ಪರವಾಗಿಲ್ಲ. ನಿಮಗೆ ಮಿಕ್ಸ್ ಮಾಡೋಕ್ಕೆ ಅಥವಾ ಯಾವುದೇ ಒಂದು ಇದು ಮಾಡೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಉಪ್ಪಾಗಿರ್ಬೋದು ಅಥವಾ ಖಾರನೇ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಿಮಗೆ ಯೂಸ್ ಆಗುತ್ತೆ. ಇವಾಗ ಸ್ನೇಹಿತರೆ ನೋಡ್ಬೋದು ಮಿಕ್ಸ್ ಆಗಿದೆ, ಮಿಕ್ಸ್ ಮಾಡ್ತವ್ರೆ. ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಅದು ಫ್ರೈ ಆದ ತಕ್ಷಣವೇ ಆಮೇಲೆ ಏನು ಮಾಡ್ಬೇಕಂತಂದರೆ ನೋಡ್ಬೋದು ನೀವು ಇಲ್ಲಿ ಇದು ನಮ್ಮ ಮನೆ ಸ್ನೇಹಿತರೆ. ಅಲ್ಲಿ ನಮ್ಮ ತಾಯಿಯವರು ಕೂಡ ಕೆಲಸ ಮಾ ಇದಂದರೆ ಸರ ರೊಟ್ಟಿ ಮಾಡ್ತವ್ರೆ. ಇವರು ನಮ್ಮ ವೈಫ್, ಇವರು ಕೂಡ ಅಂದರೆ ಕಿಚನ್ದು ಒಂದು ಅಡುಗೆ ಮಾಡ್ತವ್ರೆ. ಸ್ನೇಹಿತರೆ, ಇವಾಗ ನೋಡ್ಬೋದು ಅಂದರೆ ಫ್ರೈ ಆಗಿದೆ, ಅಂದರೆ ಎಲ್ಲ ಕೂಡ ಮಿಕ್ಸ್ ಆಗಿದೆ, ಎಲ್ಲಷ್ಟು ಕೂಡ ಚೆನ್ನಾಗಾಗಿದೆ. ಇವಾಗ ನೋಡೋಣ. ಇವಾಗ ಅಂದರೆ ಮೊಟ್ಟೆ ಒಡೆದು ಹಾಕ್ಬೇಕು. ಇವಾಗ ಕಾಣಿಸ್ತಿದೆಯಲ್ಲ ಮೊಟ್ಟೆ, ಈ ಥರ ಮೊಟ್ಟೆ ಒಡೆದು ಹಾಕ್ಬೇಕು. ಅಂದರೆ ನಾವು ನಾವು ಈ ಒಂದು ಅಂದರೆ ಮೊಟ್ಟೆ ಪಲ್ಯ ಮಾಡೋದಕ್ಕೋಸ್ಕರ ಎರಡು ಮೊಟ್ಟೆ ಮಾತ್ರ ಯೂಸ್ ಮಾಡ್ತಾಯಿದ್ವಿ. ಇವಾಗ ಮ ಮೊದಲನೇ ಮೊಟ್ಟೆ ಒಡೆದಾಕ್ತವ್ರೆ ಇವರು. ಯಾಕಂತಂದರೆ ಮೊಟ್ಟೆ ಒಡೆಯೋದಕ್ಕೆ ಒಡೆಯೋದಕ್ಕೆ ಬರುತ್ತಲ್ಲ, ಹಂಗಾಗಿ ಫಸ್ಟ್ ಟೈಮ್ ಇದು ಸ್ವಲ್ಪ ಒಡೆಯೋದ್ರಲ್ಲಿ ಒಡೆಯೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ತದೆ, ಎದ್ರ ಎದರ್ತವ್ರವರು. ಸೊ ಹಾಗಾಗಿ ಮೊಟ್ಟೆ ಆ ಥರ ಹೊಡಿತಾವ್ರೆ. ನೀವು ನೋಡ್ತಾ ಇರ್ಬೋದು ಎಗ್ ರೈಸ್ ಅಂಗಡಿಯಲ್ಲೆಲ್ಲ ಯಾವ ಥರ ಅಂದರೆ ಬೇಗ ಬೇಗ ಒಡೆದಾಕ್ತಾರೆ. ನೋಡ್ತಾ ಇರ್ಬೋದು ಯಾವ ಥರ ಅಂದರೆ ನೋಡ್ತಾರೆ ನೋಡಿ ಕಾಣಿಸ್ತಾ ಇರೋದು ನಿಮಗೆ. ಈ ಥರ ಓಪನ್ ಮಾಡ್ತಾರೆ. ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಸೊ ಅದು ಸೊ ಹಂಗಾಗಿ ಈ ಥರ ಮೊಟ್ಟೆ ಒಡೆದಾಕ್ಬೇಕು. ಅದಾದ ನಂತರ ಏನು ಮಾಡ್ಬೇಕಂತಂದರೆ ಹಾಕಿರ್ತಕ್ಕಂಥ ಮೊಟ್ಟೆ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅದು ಮಿಕ್ಸ್ ಅಂದರೆ ನಾವು ಊಟ ಮಾಡೋಕ್ಕೆ ಯಾವ ಥರ ನಮಗೆ ಪಲ್ಯ ಬರಬೇಕು ಆ ಥರ ಇದ್ರೂ ನಾವು ಚೆನ್ನಾಗಿ ಅಂದರೆ ಚೆನ್ನಾಗಿ ಬಿಸಿ ಮಾಡ್ಬೇಕು. ಆವಾಗಲೇ ನಾವು ಹಾಕಿರ್ತಕ್ಕಂಥ ಮೊಟ್ಟೆ ಸರಿಯಾಗಿ ರೊಟ್ಟಿಯಾಗಿ ಆಗಿರ್ಬೋದು, ರೊಟ್ಟಿಯಲ್ಲಿ ಆಗಿರ್ಬೋದು ಅಥವಾ ಚಪಾತಿಯಲ್ಲಿ ಆಗಿರ್ಬೋದು ಅಥವಾ ಪರೋಟದಲ್ಲೇ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನಮಗೆ ಊಟ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷದಿಂದ ಒಂದು ನಾಲ್ಕು ನಿಮಿಷದ ಒಳಗೂ ಕೂಡ ಈ ಥರ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಎಷ್ಟೊಂದು ಬಿಸಿ ಅದಕ್ಕೆ ಅಂದರೆ ಮೊಟ್ಟೆಗೆ ಎಷ್ಟು ಯಾವ ಥರ ಬಿಸಿ ಮುಟ್ಟುತ್ತೆ ಆ ಥರ ಮೊಟ್ಟೆ ಪಲ್ಯ ಆಗುತ್ತೆ, ಅಂದರೆ ಓಪನ್ ಆಗುತ್ತೆ. ಯಾವುದು ಕೂಡ ಒಂಥರ ನೋಡೋಕ್ಕೆ ಗಿಜಿ ಗಿಜಿ ಆಗಿರಲ್ಲ, ಅಂಟಿಕೊಂಡಿರಲ್ಲ, ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಯಾವ ಥರದ ಅಂಟ್ತಾ ಅಂಟ್ತಾ ಇದೆ ಈ ಒಂದು ಕಡಾಯಿಗೆ. ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಬೇಕು. ಬಿಸಿ ಮಾಡಿದ್ರೇ ಇವಾಗ ಕಾಣಿಸ್ತದಲ್ವಾ, ಈ ಥರ ಒಂದು ಸ್ವಲ್ಪ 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 ಅದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇನ್ನು ಮುಂದೆ ನೋಡ್ಬೋದು, ಒಂದು ಸ್ವಲ್ಪ ಹೊತ್ತು ಅದಕ್ಕೆ ಅಂದರೆ ಅದಕ್ಕೆ ಪ್ಲೇಟ್ ಒಂದು ಒಂದು ಪ್ಲೇಟ್ ಅಂದರೆ ಮುಚ್ಚಬೇಕು. ಮುಚ್ಚಿ ಒಂದು ಒಂದು ನಿಮಿಷದಿಂದ ಅಥವಾ ಒಂದು ಎರಡು ನಿಮಿಷದವರೆಗೆ ನಾವು ಒಂದು ಸ್ವಲ್ಪ ವೇಟ್ ಅಂದರೆ ದಾರಿ ಕಾಯಬೇಕು. ಅದೊಂದು ಸ್ವಲ್ಪ ಅಂದರೆ ಬಿಸಿ ಆಗುತ್ತೆ. ಬಿಸಿ ಆದಾಗಲೇ ಆ ಈ ಒಂದು ಮೊಟ್ಟೆ ಪಲ್ಯ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಇವತ್ತು ಇವಾಗ ಯಾವ ಥರ ಬರುತ್ತೆ. ಇವಾಗ ನೋಡ್ಬೋದು ಅವ್ರು ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿದಾಗ ಅದು ಯಾವ ಥರ ಎಲ್ಲ ಓಪನ್ ಆಗುತ್ತೆ ನೋಡ್ಬೋದು ನೀವು. ನೋಡ್ತಾ ಇದ್ರಲ್ವಾ, ಈ ಥರ ಬರುತ್ತೆ. ಅಂದರೆ ಮೊಟ್ಟೆ ಒಂದು ಮೊಟ್ಟೆ ಮಾಡೋದಕ್ಕೆ ಎಷ್ಟೊಂದು ನಾವು ಬಿಸಿ ಕೊಡ್ತೀವಿ ಅಷ್ಟೊಂದು ಅದು ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ ಯಾವ ಥರ ಕಾಣಿಸ್ತದೆ. ಮುಂಚೆ ಅವರು ಸೌಟು ಹಾಕೋ ಟೈಮಲ್ಲಿ ಅಂದರೆ ಆ ಸೌಟಿಗೆ ಆ ಒಂದು ಮೊಟ್ಟೆ ಅಂಟ್ಕೊಳತ್ತಿತ್ತು. ಇವಾಗ ಅಂಟ್ಕೊಳತ್ತಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಮುಟ್ಟಿದೆ. ಇವಾಗ ಹೇಳ್ತಾರಲ್ವಾ, ಒಂದು ಶಿಲೆ ಆಗ್ಬೇಕಂದ್ರೆ ನೂರು ಉಳಿ ಪೆಟ್ಟು ಬಿದ್ದಾಗ ಮಾತ್ರ ಒಂದು ಶಿಲೆ ಆಗೋಕ್ಕೆ ಕಾರಣ ಅಂತಾರಲ್ಲ, ಸೊ ಹಂಗೆ ಆಮೇಲೆ ಏನು ಮಾಡ್ಬೇಕಂತಂದರೆ ಒಂದು ಸ್ವಲ್ಪ ಅದಕ್ಕೆ ಮತ್ತೆ ಮುಚ್ಚಬೇಕು. ಆಮೇಲೆ ಇವಾಗ ನೋಡಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವಾಗ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಸ್ನೇಹಿತರೆ, ಈ ಒಂದು ಮೊಟ್ಟೆ ಪಲ್ಯ ಯಾವ ಥರ ಮಾಡೋದು ಅಂತ ಈ ಒಂದು ವಿಡಿಯೋದ ಮೂಲಕ ನೀವು ನೋಡ್ಬೋದು. ಈ ಥರ ಬರುತ್ತೆ, ನೋಡ್ತಿದ್ರಲ್ವಾ, ಎಷ್ಟೊಂದು ಫ್ರೀ ಆಗಿದೆ, ಯಾವುದು ಕೂಡ ಅಂಟ್ಕೊಳ್ಳುತ್ತಿಲ್ಲ. ನೋಡ್ತಾಯಿದ್ರೆ ಹೊಗೆ ಯಾವ ಥರ ಬರ್ತದೆ. ಒಂದು ಸ್ವಲ್ಪ ಹೊತ್ತು ಬಂದ್ ಮಾಡಿ ಆಮೇಲೆ ನೋಡ್ಬೋದು. ನಿಮ್ಗೆ ತೋರಿಸ್ತೀವಿ, ಓಪನ್ ಮಾಡ್ತಾರೆ ಅವರು. ಬೆಕ್ಕು ಕೂಡ ಬಂದಿದೆ, ಸಾರಿ ಬೆಕ್ಕು ಇವಾಗ ನಮ್ಮ ಒಂದು ಅಡಿಗೆ ಮಾಡೋ ಹತ್ರ ಬರ್ತಾಯಿದೆ. ಅದಕ್ಕೆ ಒಂದು ಸಲ ಒಂದು ಸಲ ಹಾಲು ಹಾಕಿದ್ವಿ, ಆದರೂ ಕೂಡ ಮತ್ತೊಂದು ಸಲ ಬರ್ತಾಯಿದೆ. ನಮ್ಮ ಮನೇಲಿ ಟೋಟಲಾಗಿ ಎರಡು ಬೆಕ್ಕುಗಳಿದ್ದಾವೆ. ನಾವು ಯಾವತ್ತೂ ಒಂದು ದಿನ ಕೂಡ ಹಾಲು ಮಿಸ್ ಮಾಡಿಲ್ಲ. ಸ್ನೇಹಿತರೆ, ಈ ಥರ ಬರುತ್ತೆ, ನೀವು ಇವಾಗ ಕಾಣಿಸ್ತಾ ಇದೆಯಲ್ವಾ. ಇವಾಗ ಮೊಟ್ಟೆ ಪಲ್ಯ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ನಮ್ಮ ಹೆಂಡತಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ತವ್ರೆ, ನೋಡ್ಬೋದು. ಎಲ್ಲ ರೆಡಿಯಾಗಿದೆ. ಸ್ನೇಹಿತರೆ, ಈ ಥರ ಮೊಟ್ಟೆ ಪಲ್ಯ ಮಾಡುವುದು ನೋಡ್ಬೋದು. ಒಂದು ಸ್ವಲ್ಪ ಆದರೂ ಅಂದರೆ ಸೌಟಿಗೆ ಕೂಡ ಅಂಟಿಕೊಳ್ಳುತ್ತಿಲ್ಲ ಅಥವಾ ಕಡಾಯಿಗೆ ಕೂಡ ಅಂಟಿಕೊಳ್ಳುತ್ತಿಲ್ಲ. ಸ್ನೇಹಿತರೆ, ಈ ಥರ ಮೊಟ್ಟೆ ಪಲ್ಯ ಮಾಡುವುದು ಯಾರೆಲ್ಲ ವೀಡಿಯೋ ನೋಡ್ತಾರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡುವಂಥ ವಿಡಿಯೋ ಈ ಒಂದು ನೋಟಿಫಿಕೇಷನ್ ಮೂಲ ಮೂಲಕ ನಿಮ್ಮ ಒಂದು ಚಾ ಯೂಟ್ಯೂಬಿಗೆ ನೋಟಿಫಿಕೇಷನ್ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ಮೂಲಕ ಪ್ರತಿಯೊಂದು ವೀಡಿಯೋಗಳು ಕೂಡ ನೋಡ್ಬೋದು. ಸ್ನೇಹಿತರೆ, ಇಷ್ಟು ಇವಾಗ ಇವತ್ತಿನ ಮೊಟ್ಟೆ ಪಲ್ಯ ಮಾಡ್ತಿದ್ದೀವಿ. ನಾಳೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.